Hi friends, welcome to my channel. Bhagyalakshmi ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಭಾಗ್ಯ ಮನೆಯವರೆಲ್ಲ ತುಂಬ ಖುಷಿಯಾಗಿರ್ತಾರೆ. ಅಮ್ಮನಿಗೆ ಹೇಗಿದ್ದರೂ ಹೋಟ್ಲಲ್ಲಿ ಆಫೀಸ್ನಲ್ಲಿ ಕೆಲಸ ಸಿಕ್ಕಿದೆ, ಹೋಟೆಲ್ಲು ಶುರು ಮಾಡಿದ್ದಾರೆ. ಹಾಗಾಗಿ ಎಲ್ಲರೂ ಹೋಟೆಲ್ಗೆ ಹೋಗಿ ತಿಂಡಿ ತಿನ್ನಲೇಬೇಕು, ಹೊರಗಡೆ ರೆಸ್ಟೋರೆಂಟಿಗೆ ಕರ್ಕೊಂಡು ಹೋಗಬೇಕು ಅಂತ ಹೇಳಿ ಎಲ್ಲರೂ ಡಿಸೈಡ್ ಮಾಡಿ ಈ ಕಡೆ ಒಂದು ರೆಸ್ಟೋರೆಂಟ್ಗೆ ಬರ್ತಾರೆ. ಈ ಕಡೆ ತಾಂಡವ್ ಕೂಡ ಅದೇ ರೆಸ್ಟೋರೆಂಟಿಗೆ ಬಂದು ಒಬ್ಬರು ಬಾಸ್ ಹತ್ರ ಮಾತಾಡ್ತಾ ಇರ್ತಾನೆ. ಹಾಗೆ ಮಾತಾಡ್ತಾ ಮಾತಾಡ್ತಾ ತಾಂಡವ್ ರೈಸ್ ಆಗಿ ಅವರಿಗೆ ಕೂಗಾಡಲು ಶುರು ಮಾಡಿದಾಗ, ಇಲ್ಲ ನಾನು ನಿಮ್ಮ ಕೆಲಸ ಕೊಡಲ್ಲ, ಏನು ಮಾಡ್ತೀರಾ ಮಾಡ್ಕೊಳ್ಳೋಗ್ರಿ ಅಂತ ಹೇಳಿ ವಾಪಸ್ ಹೊರಟೋಗ್ತಾರೆ. ಈ ಕಡೆ ತಾಂಡವ್ಗಂತೂ ತುಂಬ ಕೋಪ ಬರ್ತಾ ಇರುತ್ತೆ. ಆಗ ಪೂಜಾ ಅವನನ್ನು ನೋಡಿ, ಓಹೋ ಇದೇನು ಬಾವ, ಎಲ್ಲೂ ನನಗೇನು ಇದೊಂದು ಕೆಲಸ ಬಿಟ್ಟರೆ ಕೆಲಸ ಇದೊಂದೋದ್ರೂ ಬೇಕಾದಷ್ಟು ಕಡೆ ಕೆಲಸ ಸಿಗುತ್ತೆ ಅಂತ ಹೇಳಿ ಹಾರಾಡ್ತಾಯಿದ್ರಿ, ಆದರೆ ಒಂದು ಕೆಲಸನೂ ಸಿಗಲಿಲ್ವಾ ನಿಮಗೆ, ಇಷ್ಟೇನಾ ನಿಮ್ಮ ಹಾರಾಟ ಅಂತ ಹೇಳಿ ಪೂಜೆ ಈ ಕಡೆ ಜೋರಾಗಿ ನಗ್ತಾ ಇರ್ತಾಳೆ. ಹಾಗೆ ಭಾಗ್ಯನಿಗೆ ತುಂಬ ಬೇಜಾರಾಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.